ಶಿವಣ್ಣ ಹೇಳಿದ್ದು. ಶಿವಣ್ಣ, ನಾನು ಆನಂದ್ ಪಿಕ್ಚರಲ್ಲಿ ನಾನು ಇನ್ಸ್ಪೆಕ್ಟ್ರು. ಶಿವಣ್ಣನಿಗೆ ನಾನಂದೆ, ಒಂದು ಒಂದು ನಾಲ್ಕೈದು ದಿವಸ ಶೂಟಿಂಗ್ ಭಾಳ ನಿಷ್ಠೆಯಿಂದ ಡ್ಯಾನ್ಸ್ ಮಾಡ್ಬಿಟ್ಟು, ಅಲ್ಲೇನೋ ಡ್ಯಾನ್ಸ್ ಮಾಡ್ಬಿಟ್ಟು ಆಗೋಗಿದೆ ಶಾರ್ಟು, ರೂಮಲ್ಲಿ ಬಂದು ಪ್ರಾಕ್ಟೀಸ್ ಮಾಡೋರು. ನಾವು ಹೆಚ್ಚು ಕಮ್ಮಿ ಒಂದು ಏಜ್ ಗ್ರೂಪ್ ಥರ ಕೂತಿದ್ವಿ ಅವಾಗ. ನಾವು ಭಾಳ ಜನ ಹುಡುಗರಿದ್ರು, ಬಾಲರಾಜ್ ಗಿಲ್ರಾಜ್ ಎಲ್ಲ, ಶಿವದೇವ್ ಶಂಕರ್ ಮಗ ಎಲ್ಲ. ಬಟ್ ನನ್ನ ಹತ್ರ ಒಂದು ಸ್ವಲ್ಪ ಜಾಸ್ತಿ ಮಾತಾಡೋರು ಶಿವಣ್ಣ ಆ ಕಾಲದಲ್ಲಿ. ಬನ್ನಿ ಬನ್ನಿ ದಯಾನಂದ್, ಬನ್ನಿ ಬನ್ನಿ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಬನ್ನಿ ಅಂತೆಲ್ಲ. ನಾನು ಒಂದು ದಿವಸ ಅಂದೆ, ಏ ನೀವೆಲ್ಲ ಸ್ಟಾರ್ ರೀ, ನೀವೊಂಥರ ಸ್ಟಾರು, ನೀವು ಮಿಮಿಕ್ರಿ ಸ್ಟಾರು ಹಂಗೆ. ಇಲ್ಲ Shivanna, you are all born with golden spoons. ನಿಮ್ಮಪ್ಪ ಹೇಳ್ಕೊಡ್ತಾರೆ, ನಮ್ಗೆ ಹೇಳ್ಕೊಡಕ್ಕೆ ಯಾರೂ ಇಲ್ಲ. ಈ ಈ ಡೈಲಾಗ್ನ ನಾನು ಹೇಳಲೇಬೇಕು, ನನಗೆಲ್ಲ ಹೇಳ್ಕೊಡಕ್ಕೆ ಯಾರೂ ಇಲ್ಲ. ಯಾಕೆ ಬೇಜಾರಾಗ್ತೀರಿ, ನಮ್ಮಪ್ಪ ನಮ್ಗೇನು ಹೇಳ್ಕೊಟ್ಟಿಲ್ಲ. ಏ ನೀವು ಬಿಡ್ರಿ, ನಿಮ್ಮ ಬ್ಲಡ್ಡಲ್ಲಿದೆ ನಿಮ್ಮಪ್ಪ. ನಮ್ಮಪ್ಪ ನನ್ಗೆ ಏನೇನು ಹೇಳ್ಕೊಟ್ಟಿಲ್ಲ, ನನ್ಗೆ ಹೇಳ್ಕೊಟ್ಟಿರೋದು ಇಷ್ಟೇ ಅಂದ್ಬಿಟ್ಟು ಹೇಳಿದ್ರು. ಏನು ಅಂದರೆ, ಬೆಳಗ್ಗೆ ಐದು ಗಂಟೆಗೆ ಶೂಟಿಂಗ್ಗೆ ಕಾರ್ ಬರುತ್ತೆ, ನೀನು ಐದು ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿ ರೆಡಿಯಾಗಿರ್ಬೇಕು. ಅವ್ರು ಬಂದ್ಮೇಲೆ ಸ್ನಾನ ಮಾಡೋದಲ್ಲ, ರೆಡಿಯಾಗಿರ್ಬೇಕು. ಅವನು ಹಾರನ್ ಹೊಡಿಯೋದ್ಕಿಂತ ಮುಂಚೆ ಹೋಗಿ ಬಾಗ್ಲಲ್ಲಿ ನಿಂತ್ಕೊ, ಬರ್ತೀನಿ ಅಂತೇಳು. ಕಾಫಿ ಮಾಡಿಸಿ ಅವ್ರಿಗೆ ತೊಗೊಂಡೋಗಿ ಕೊಡು, ಅಥವಾ ಒಳಗೆ ಕೂರಿಸಿ ಕಾಫಿ ಕೊಡು. ಕಾಫಿ ಕೊಟ್ಬಿಟ್ಟು ಅವ್ನಿಗೆ ನಮಸ್ಕಾರ ಹೇಳ್ಬಿಟ್ಟು ಕಾಫಿ ಕೊಡು. ಕಾಫಿ ಕೊಟ್ಬಿಟ್ಟು ಹೋಗಿ ಕಾರಲ್ಲಿ ಕೂತ್ಕೊ. ಅವ್ರಿಗೆ ಎಲ್ಲಿಗೆ ಅಂತ ಕೇಳಕ್ ಹೋಗ್ಬೇಡ, ಅಪಶಕನ ಅದು. ಸ್ಟುಡಿಯೋ ಬರುತ್ತೆ, ಸ್ಟುಡಿಯೋ ಬಾಗಿಲಲ್ಲಿ ಇಳಿದ್ಬಿಟ್ಟು ಆ ವಾಚ್ಮ್ಯಾನ್ಗೆ ಒಂದು ನಮಸ್ಕಾರ ಮಾಡು, ಅಥವಾ ಕೂತ್ಕೊಂಡಾರು ಮಾಡು, ನಮಸ್ಕಾರ ಮಾಡು. ಒಳಗೋದ ತಕ್ಷಣ ಅಲ್ಲೊಂದು ದೇವ್ರದ್ದು ಕಲ್ಲು ಮೂರ್ತಿನ ಏನೋ ಇಟ್ಟಿರ್ತಾರೆ, ಅದಕ್ಕೊಂದು ಸಾಷ್ಟಾಂಗ ನಮಸ್ಕಾರ ಮಾಡು. ಮಾಡಿ ಮಾಡ್ಬಿಟ್ಟು ಆಮೇಲೆ ಹೋಗಿ ಡೈರೆಕ್ಟರ್ನ ಹೋಗಿ ನಮಸ್ಕಾರ ಮಾಡು, ಕ್ಯಾಮ್ರಾಮ್ಯಾನಿಗೆ ನಮಸ್ಕಾರ ಮಾಡು, ಕ್ಯಾಮ್ರಾಗೆ ನಮಸ್ಕಾರ ಮಾಡು. ಅಸೋಸಿಯೇಟ್ ಡೈರೆಕ್ಟರ್ ಕರ್ಕೊಂಡು ಹೋಗ್ತಾರೆ ಮೇಕಪ್ ಮ್ಯಾನ್ ಹತ್ರ, ಮೇಕಪ್ ಮ್ಯಾನಿಗೆ ನಮಸ್ಕಾರ ಮಾಡು, ಮೇಕಪ್ಗೆ ನಮಸ್ಕಾರ ಮಾಡು. ಅವ್ರು ಏನು ಡೈಲಾಗ್ ಕೊಡ್ತಾರೆ ಅಂತ ಕೇಳ್ಕೊಬೇಡ, ಫಸ್ಟ್ ನೀನು ಮೇಕಪ್ ಹಾಕು. ಮೇಕಪ್ ಹಾಕೊಂಡು ಅಸೋಸಿಯೇಟ್ ಡೈರೆಕ್ಟರ್ ಹತ್ರ ಕೇಳ್ಕೊ, ಸರ್ ಡೈಲಾಗ್ ಏನಾದ್ರು ಕೊಡ್ತೀರಾ ಅಂತ. ಆಮೇಲೆ ಅದು ಬಾಯ್ಹಾರ್ಟ್ ಮಾಡ್ಕೊ, ರೆಡಿ ಮಾಡ್ಕೊ. ನಿನಗೆ ಬೇರೆ ಏನು ಕೆಲಸ ಇಲ್ಲ, ನೀನು ಕೊಟ್ಟಿರೋ ಡೈಲಾಗು ಏನು ಅಂತ ತಿಳ್ಕೊ, ಏನು ಮಾಡಬೇಕು. ಇದಿಷ್ಟು ಮಾಡಿ ಊಟದ ಟೈಮಲ್ಲಿ ಏನೇ ಬಂದರೆ ಯಾರ್ಯಾರು ಬರ್ತಾರೆ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಊಟ ಮಾಡು. ಯಾರೇ ನಿನ್ನ ಜೊತೆಲಿರೋರು ಐವತ್ತು ಮಿಸ್ಟೇಕ್ ಮಾಡಲಿ, ನೀನು ಮಾತ್ರ ಸಮಾಧಾನವಾಗಿ ಸುಮ್ಮನಿರು, ಕೋಪ ಮಾಡ್ಕೊಳಕ್ ಹೋಗ್ಬೇಡ. ನೀನು ಮಿಸ್ಟೇಕ್ ಮಾಡ್ಕೊಂಡ್ರೆ ಕ್ಷಮೆ ಕೇಳು. ಸಾಯಂಕಾಲ ಬರುವಾಗ ಬೆಳಿಗ್ಗೆ ಹೋಗಿದ್ದಲ್ಲ ಅಷ್ಟು ಮಾಡ್ಬಿಟ್ಟು ಮನೆಗೆ ಬಾ, ಕಲೆ ನಿನಗೆ ತಾನಾಗೆ ಬರುತ್ತೆ. ಇಷ್ಟೇ ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ದು. ನನ್ನಂದ್ರೆ ಇದಕ್ಕಿಂತ ಏನು ಹೇಳ್ಕೊಡ್ಬೇಕು? ವಿನಯ, ಸಭ್ಯತೆ, ನಿಷ್ಠೆ ಎಲ್ಲ ಹೇಳ್ಕೊಟ್ಬಿಟ್ರು ಇಷ್ಟರಲ್ಲೇ. ಇಷ್ಟೇ ನಮ್ಮಪ್ಪ ಹೇಳ್ಕೊಟ್ಟಿದ್ದು, ನನಗೆ ಬೇರೆ ಏನು ಹೇಳ್ಕೊಟ್ಟಿಲ್ಲ. ಆ ಯೂನಿವರ್ಸಿಟಿ ಇದಲ್ದೆ ಇನ್ನೇನು ಹೇಳ್ಕೊಡುತ್ರಿ? ಎಲ್ಲರನ್ನು ಬೈ ಅಂತ ಹೇಳ್ಕೊಡುತ್ತಾ? ಸುಮ್ ಸುಮ್ಮನೆ ಆ ಸುಳ್ಳೇಳು ಅಂತ ಹೇಳ್ಕೊಡುತ್ತಾ? ಇದೇ ಹೇಳ್ಕೊಡೋದು ಆ ಯೂನಿವರ್ಸಿಟಿ. ಅದಕ್ಕೆ ಶಿವಣ್ಣ ಅವ್ರಿಗೆ ಅಪ್ಪಾಜಿ ಹೇಳ್ಕೊಟ್ರು ಅಂತ, ರಾಜ್ಕುಮಾರ್ ಅವ್ರು ಹೇಳ್ಕೊಟ್ರು ಅಂತ ಪಾಠನ ನಮ್ಗೆಲ್ರಿಗೂ ಪಾಠ ಆಗ್ಬೇಕು. Respect everyone, you will get everything. ಎಷ್ಟು ದೊಡ್ಡ ಮಾತು ಹೇಳ್ಕೊಟ್ರು.
ಕೊಳ್ಳೇಗಾಲದ ಮಾಂತ್ರಿಕ ಜ್ಯೋತಿಷ್ಯರು, ಸಿದ್ಧಿ ಸಾಧಕರು ಗುರೂಜಿ ಶ್ರೀಕಾಂತ್ ರಾವ್. ಕೊಳ್ಳೇಗಾಲದ ಮಾಂತ್ರಿಕ ತಾಂತ್ರಿಕ ಶಕ್ತಿಶಾಲಿ ಪೂಜೆಗಳಿಂದ ನಿಮ್ಮ ಯಾವುದೇ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡನ ಪರಸ್ತ್ರೀ ಸಹವಾಸವನ್ನ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೇವಲ ಒಂದು ಗಂಟೆಯಲ್ಲಿ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಂಬಿ ಕರೆ ಮಾಡಿ. ವಿಶೇಷ ಸೂಚನೆ: ನೊಂದ ತಾಯಂದ್ರಿಗೆ ವಿಶೇಷವಾದ ಪರಿಹಾರ ಮಾಡಿಕೊಡಲಾಗುತ್ತದೆ. ಕೊಳ್ಳೇಗಾಲದ ತಾಂತ್ರಿಕ ಜ್ಯೋತಿಷ್ಯರು ತಾಂತ್ರಿಕ ಶ್ರೀಕಾಂತರಾವ್ ಗುರೂಜಿ. ಗುರೂಜಿ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ನಾಲ್ಕು.